ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ವರ್ಗೋ ಅಂದರೆ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವರಿಗೆ ಸಿಗ್ತಾ ಇದೆ, ಕನ್ಯಾ ರಾಶಿಯವರಿಗೆ ಆ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. Thank you. ಚಂದ್ರದೇವರ ಆಶೀರ್ವಾದ ಸಿಗ್ತಾ ಇದೆ. ಎಲ್ಲೋ ತಾಯಿಯ ನೋಡೋದಕ್ಕೆ ಹೋಗುವಂಥದ್ದು, ಪ್ರಯಾಣಗಳನ್ನು ಮಾಡುವಂಥದ್ದು, ತಾಯಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಏನೋ ಒಂದು ಸ್ವಲ್ಪ ಮಟ್ಟಿಗೆ ನೋವಾಗುವಂಥದ್ದು, ತಾಯಿ ವಿಚಾರವಾಗಿ ಏನೋ ಒಂದು ವಿಚಾರವಾಗಿ ಏನೋ ತಾಯಿ ವಿಚಾರವಾಗಿ ಈ ಮಂತಲ್ಲಿ ಇರುತ್ತೆ. ತಾಯಿ ವಿಚಾರವಾಗಿ ನಡೆಯುವಂಥದ್ದು, ತಾಯಿ ಮನೆಯವರ ತಾಯಿ ಕಡೆಯಿಂದ ಏನೋ ಸಮಸ್ಯೆಗಳಾಗಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದು, ತಾಯಿ ಮೇಲೆ ತುಂಬ ಪ್ರೀತಿ ತೋರಿಸುವಂಥದ್ದು, ತಾಯಿ ತಾಯಿ ವಿಚಾರವಾಗಿ ತುಂಬಾ ಏನೋ ಒಂದು ನಡೆಯುತ್ತೆ ಫೆಬ್ರವರಿ ತಿಂಗಳಲ್ಲಿ ಅಂತಲೂ ಕೂಡ ಬಂದಿರುವಂಥದ್ದು. ಬ್ರಹ್ಮದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ. ಅಂದರೆ ಏನು ಕಲಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ತುಂಬ ಜ್ಞಾನದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಏನೋ ತಿಳ್ಕೊಳ್ಳೋದಕ್ಕೆ ಪ್ರಯತ್ನನ ಪಡ್ತೀರಾ ಅಂತಲೂ ಇದೆ. ಕನ್ಯಾ ರಾಶಿಯವರು ತುಂಬ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಎಲ್ಲ ವಿಚಾರದಲ್ಲೂ ಕೂಡ. ತಾಯಿ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರವಾಗಿ, ಮದುವೆ ವಿಚಾರವಾಗಿ, ಏನೋ ಕಲಿಯೋ ವಿಚಾರವಾಗಿ, ಒಂದು ಫಂಕ್ಷನ್ ಮೂಡ್ ಮನಸ್ಸಿರ್ಬೋದು, ಏನೋ ವಿದ್ಯೆದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತಲೂ ಕೂಡ ಇಲ್ಲಿ ಇದೆ. ಏನೋ ಕಲಿಯೋದ್ರ ಕಡೆ ಗಮನನ ಕೊಡ್ತೀರಾ. ಬ್ರಹ್ಮದೇವರ ಆಶೀರ್ವಾದ ಇರೋದ್ರಿಂದ ನಿಮ್ಮ ಕಲಿಕೆಗೆ ಒಂದು ಒಳ್ಳೆಯ ರೀತಿಯ ಜ್ಞಾನವನ್ನು ನಿಮಗೆ ಸಿಗುವಂಥ ಗುಣಗಳು ಕೂಡ ಇಲ್ಲಿ ಬರುತ್ತೆ. ನಿಮಗೆ ಜ್ಞಾನ ತಿಳ್ಕೊಳ್ಳುವಂಥ ಕೆಪಾಸಿಟಿ ಈ ಮಂತಲ್ಲಿ ಇರುತ್ತೆ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಫೆಬ್ರವರಿ ತಿಂಗಳಲ್ಲಿ ಏನು ಏನಿದೆ, ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಹೇಗಿದೆ? Thank you. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಯಾವುದು ಇಲ್ಲ ಅಂದರೆ ಜನನ ಮರಣದ ಒಂದು ವಿಚಾರಗಳು ನಿಮ್ಮ ತಲೆಗೆ ಬರ್ಬೋದು, ಇಲ್ಲ ಕೇಳ್ಬೋದು, ನೀವು ರೀಬರ್ತ್ ಆಗೋದನ್ನು ಕೇಳ್ಬೋದು. ಒಂದು ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಇಶ್ಯೂಸ್ಗಳಾಗ್ಬೋದು. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತಲೂ ಬಂದಿರುವಂಥದ್ದು.
ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಒಂದು ನೀವೇನೋ ಒಂದು ಕೆಲಸನ ಮಾಡಬೇಕು ಅಂದ್ಕೊಂಡಿದ್ರೆ ತುಂಬ ಚಾಲೆಂಜಸನ್ನು ಎದುರಿಸ್ತಾ ಇರ್ಬೋದು, ಚಾಲೆಂಜಸ್ ಇರ್ಬೋದು. ಆ ಚಾಲೆಂಜ್ ಕಡೆ ಗಮನನ ಕೊಡ್ತೀರಾ. ಮತ್ತು ಇದೇ ಆ ರೀತಿ ಕೆಲಸಗಳಾಗಬೇಕು ಅಂತಲೂ ಅಂದ್ಕೊಂಡಿರ್ಬೋದು ನೀವು. ಆ ಕೆಲಸಗಳನ್ನು ಮಾಡ್ತೀರ, ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಮಾಡ್ತೀರಾ ಈ ಮಂತಲ್ಲಿ ಅಂತಲೂ ಕೂಡ ಇದೆ. ಒಂದು ಟೀಮ್ ವರ್ಕ್ ಆಗಿ ಕೆಲಸನ ಮಾಡ್ಬೋದು. ಟ್ರಾವೆಲಿಂಗ್ ಕೂಡ ಇರುತ್ತೆ ಅಂತ ಬಂದಿದೆ. ಟ್ರಾವೆಲಿಂಗ್ ಕೂಡ ಮಾಡುವಂಥ ಟ್ರಾವೆಲಿಂಗ್ ಕೂಡ ಮಾಡ್ತೀರಾ ನೀವು. ಏನೋ ಎಂಡ್ ಆಗುತ್ತೆ ನಿಮ್ಮ ರಿಲೇಷನ್ಶಿಪ್, ಯಾವುದೋ ಒಂದು ರಿಲೇಷನ್ಶಿಪ್ ಎಂಡ್ ಆಗ್ಬೋದು. ಟೀಮ್ ವರ್ಕಲ್ಲಿ ಕೆಲಸ ಮಾಡ್ತೀರಾ, ಟ್ರಾವೆಲಿಂಗ್ ಇರುತ್ತೆ, ನಿಮ್ಮ ರಿಲೇಷನ್ಶಿಪ್ ಎಂಡ್ ಆಗ್ಬೋದು. ಒಂದು ಫ ಅಂದರೆ ಒಂದು ನಿಮ್ಮ ರಿಲೇ ಒಂದು ರಿಲೇಷನ್ಶಿಪ್ಪಿಂದ ಏನೋ ಒಂದು ಪೇಯ್ನ್ ಆಗುವಂಥದ್ದು ಇದೆ. ಯಾವುದೋ ಎಂಡ್ ಕೂಡ ಆಗ್ಬೋದು, ಇಲ್ಲ ಯಾರೋ ದೂರ ಕೂಡ ಮಾಡ್ಕೊಳ್ಬೋದು ನೀವು ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇದೆ. ಒಂದು ನೋವು ಆಗುವಂಥದ್ದು, ಎಂಡ್ ಆಗುವಂಥದ್ದು ನಿಮ್ಮ ಲೈಫ್ನಲ್ಲಿ ಯಾವುದು ನಿಮಗೆ ಟ್ರಿಗರ್ ಕೊಡ್ತಿತ್ತೋ ಅದು ಎಂಡ್ ಆಗುತ್ತೆ. ಒಂದು ನೆಗೆಟಿವಿಟಿಯಿಂದ ಹೊರಗಡೆ ಬನ್ನಿ. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ತುಂಬ ನಿಮ್ಮನ್ನೇ ನೀವು ಕಂಟ್ರೋಲ್ ಮಾಡುವಂಥದ್ದು. ಇಲ್ಲಿ ಕೆಲವರು ನಿಮ್ಮ ಮೇಲೆ ಒಂದು ಕಣ್ಣನ್ನು ಇಟ್ಟಿದ್ದಾರೆ, ದಯವಿಟ್ಟು ಇಲ್ಲ ಆ ಕಾರಣದಿಂದ ಒಂದು ನೆಗೆಟಿವಿಟಿ ಎನರ್ಜಿ ಇರೋದ್ರಿಂದನೂ ಕೂಡ ನಿಮಗೆ ಈ ಥರ ಆಗ್ತಾ ಇರ್ಬೋದು. ಅದನ್ನು ಸರಿ ಮಾಡ್ಕೊಳ್ಳಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಯಾರೋ ದುಡ್ಡು ಕೊಡಬೇಕಾಗಿದೆ, ಸರಿಯಾದ ರೀತಿಯಲ್ಲಿ ಕೊಡ್ತಾ ಇಲ್ಲ. ನೀವು ಕೇಳಿರ್ಬೋದು, ಅವರು ದುಡ್ಡಿನ ಎಕ್ಸ್ಪೆಕ್ಟೇಷನ್ ಕೂಡ ಇರ್ಬೋದು, ದುಡ್ಡು ಕೊಡ್ಬೋದಾ ಅಂತಲೂ ಇರ್ಬೋದು. ಮನೆ ಕಟ್ಟುವಂಥದ್ದು, ಇಲ್ಲ ಏನೋ ಫೈನಾನ್ಷಿಯಲ್ ವಿಚಾರವಾಗಿ ದುಡ್ಡು ಬರ್ತಾ ಇಲ್ಲ ಅನ್ನೋ ಒಂದು ಇರ್ಬೋದು. ಮತ್ತು ದುಡ್ಡಿನ ವಿಚಾರದಲ್ಲಿ ಏನೋ ಒಬ್ಬ ಒಬ್ಬ ವ್ಯಕ್ತಿಯ ಬಗ್ಗೆ ನೆನಪು ಮಾಡಿಕೊಂಡು ತುಂಬ ನೋವಾಗುವಂಥದ್ದು, ತುಂಬ ದುಡ್ಡನ್ನು ಕಳ್ಕೊಂಡಿರ್ಬೋದು ನೀವು. ಅದ್ರ ಬಗ್ಗೆ ಮತ್ತೆ ಏನೋ ಒಂದು ರೀತಿಯಲ್ಲಿ ಆ ಟಾಪಿಕ್ನ ತಗೊಳ್ಳುವಂಥದ್ದು ಇಲ್ಲಿ ಬರ್ತಾ ಇರುವಂಥದ್ದು, ಅದನ್ನು ನೆನಪು ಮಾಡಿಕೊಂಡು ತುಂಬ ಟ್ರಿಗರ್ ಪಡ್ತೀರಾ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದು ಸ್ವಲ್ಪ ಸ್ಟ್ರೆಸ್ ಇರುತ್ತೆ, ಕೆಲಸದ ಕಡೆ ತುಂಬ ನೋವಾಗುವಂಥದ್ದು, ನಿಮಗೆ ತುಂಬ ಬಾಡಿ ಪೇಯ್ನ್ ಆಗುವಂಥದ್ದು ಇರ್ಬೋದು, ತುಂಬ ಕೆಲಸ ಹೆವಿ ಆಗ್ಬೋದು ಈ ಮಂತಲ್ಲಿ ಅಂತಲೂ ಇಲ್ಲಿ ಇದೆ. ಫ್ಯಾಮಿಲಿ ಇಶ್ಯೂಸ್ ಇರುವ ಆಗ್ಬೋದು, ಜಗಳಗಳಾಗ್ಬೋದು, ಫ್ಯಾಮಿಲಿ ಜೊತೆ ಜಗಳ ಆಡುವಂಥದ್ದು ಇದೆ. ದಯವಿಟ್ಟು ಹುಷಾರಾಗಿ ಇರಿ ಅಂತಲೂ ಇದೆ. ಹಳೆ ಸ್ನೇಹಿತರನ್ನ ಮೀಟ್ ಮಾಡ್ಬೋದು, ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಮೀಟ್ ಮಾಡ್ಬೋದು ಅಂತಲೂ ಇದೆ. ನಿಮ್ಮ ಇನ್ನೋಸೆನ್ಸ್ ಆಗಿರ್ಬೋದು, ಒಂದು ಗಿಫ್ಟ್ ಬರೋದ್ರಲ್ಲಿ ಇದೆ, ಗಿಫ್ಟ್ ಕೂಡ ಬರುತ್ತೆ. ರಿನ್ಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಹಳೆಯ ಸ್ನೇಹಿತರು ಕನೆಕ್ಟ್ ಆಗುವಂಥದ್ದು, ಹಳೆಯ ಸ್ನೇಹಿತರನ್ನ ಮೀಟ್ ಮಾಡುವಂಥದ್ದು, ಫ್ರೆಂಡ್ಶಿಪ್ನ ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರು ದುಡ್ಡು ಕೇಳಿದ್ದೀರಾ, ಅವ್ರು ದುಡ್ಡು ಕೊಡ್ತಾರಾ ಅನ್ನೋ ಒಂದು ಟೆನ್ಷನ್ ಇರುತ್ತೆ. ದುಡ್ಡಿನ ಎಕ್ಸ್ಪೆಕ್ಟೇಷನ್ ಈ ಮಂತಲ್ಲಿ ಅವ್ರು ಕೊಡ್ತಾರಾ ಇವ್ರು ಕೊಡ್ತಾರಾ, ಇಬ್ಬರು ವ್ಯಕ್ತಿಗಳಿಂದ ಕೇಳಿರ್ಬೋದು. ಈ ಥರ ಮೈಂಡಲ್ಲಿ ನೀವು ಇರ್ತೀರ. ತಾಯಿ ಮನೆ ಕಡೆಯಿಂದ ಸಮಸ್ಯೆಗಳಾಗಿರ್ಬೋದು ನಿಮಗೆ.
ಸಾರಿ, ತಾಯಿ ಮನೆ ಕಡೆಯಿಂದ ಸಮಸ್ಯೆ ಆಗಿರ್ಬೋದು, ಅದನ್ನೊಂದು ಸರಿ ಮಾಡ್ಕೊಳ್ಳಿ ಅಂತಲೂ ಇದೆ. ಪ್ರೊಟೆಕ್ಷನಲ್ಲಿ ಇರ್ತೀರ, ಎಲ್ಲೋ ವರ್ಲ್ಡ್ ಟ್ರಿಪ್ ಹೋಗುವಂಥದ್ದು, ಪ್ರಯಾಣ ಮಾಡುವಂಥದ್ದು, ಮತ್ತು ದೂರದ ದೇಶಗಳಿಗೆ ಹೋಗುವಂಥದ್ದು ಇದೆ. ಪ್ರೊಟೆಕ್ಷನಲ್ಲಿ ಇದ್ದೀರಾ, ಯಾವುದೇ ರೀತಿ ತೊಂದರೆಗಳು ಬೇಡ, ಭಯನೂ ಕೂಡ ಬೇಡ ಅಂತ ಬಂದಿರುವಂಥದ್ದು. ಪ್ರೊಟೆಕ್ಟ್ ಪ್ರೊಟೆಕ್ಷನ್ನಲ್ಲೇ ಇರ್ತೀರ, ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ತುಂಬ ಅಂದರೆ ತುಂಬ ಟ್ರಾವೆಲಿಂಗ್ ಇರುತ್ತೆ ಈ ಮಂತಲ್ಲಿ, ತುಂಬ ಹೆವಿ ಟ್ರಾವೆಲಿಂಗ್ ಇರುತ್ತೆ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಒಂದಿಷ್ಟು ಬದಲಾವಣೆಗಳಾಗುತ್ತೆ. ಯಾವ ರೀತಿಯ ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಬೇಕು. Thank you. ನಿಮ್ಮ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಸೇಫ್ ಆಗಿದೆ, ನಿಮ್ಮ ಪ್ರೀತಿನೂ ಕೂಡ ಸೇಫ್ ಆಗಿದೆ, ಯೋಚನೆ ಮಾಡಬೇಡಿ. ನೀವು ಕೂಡ ಸೇಫಲ್ಲಿ ಇದ್ದೀರಾ, ನಿಮ್ಮ ಪ್ರೀತಿನೂ ಕೂಡ ಸೇಫಲ್ಲಿದೆ. ನಿಮ್ಮ ಪ್ರೀತಿನೂ ಕೂಡ ಸೇಫ್ ಆಗಿದ್ದೀರಾ, ನೀವು ಕೂಡ ಸೇಫ್ ಆಗಿದ್ದೀರಾ. ಯೋಚನೆ ಮಾಡೋದಕ್ಕೆ ಹೋಗಬೇಡಿ, ನಂಬಿಕೆನ ಇಟ್ಕೊಳ್ಳಿ. ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಇಂಪಾಸಿಬಲ್ ಆಗೋದೇ ಇಲ್ಲ ಅನ್ನೋ ವಿಚಾರಗಳು ಯಾವುದೂ ಇಲ್ಲ. ನೀವು ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಹಾಗೆ ಆಗುತ್ತೆ. ಮತ್ತು ನೀವು ವಿನ್ ಇದ್ದೀರಾ, ನೀವು ವಿನ್ ಇದ್ದೀರಾ, ಔಟ್ಕಮ್ ಇದೆ, ನೀವು ಇನ್ನೂ ಆಗೋದ್ರಲ್ಲಿ ಇದ್ದೀರಾ. ತುಂಬ ಅದ್ರ ಕಡೆ ಗಮನನ ಕೊಡಿ, ನೀವು ವಿನ್ ಕಡೆ ಗಮನನ ಕೊಡಿ. ಏನೋ ಪ್ರ ಕೋರ್ಟ್ ಕಚೇರಿ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಬಟ್ ನೀವೇ ವಿನ್ ಆಗ್ತೀರಾ ಅಂತಲೂ ಕೂಡ ಬಂದಿದೆ. ನಿಮ್ಮ ಪರ್ಸ್ನಲ್ ಇಶ್ಯೂಸ್ ಏನಿದೆ ಅದೆಲ್ಲವೂ ಕೂಡ ಸರಿ ಹೋಗೋದ್ರಲ್ಲಿ ಇದೆ, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಅದ್ರ ಕಡೆ ಗಮನನ ಕೊಡ್ತಾ ಇದ್ರೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫಸ್ಟು ನಂಬಿಕೆನ ಇಟ್ಕೊಳ್ಳಿ. ನೀವು ನಂಬಿಕೆ ಇಟ್ಕೊಂಡಿದ್ದರೆ ಎಲ್ಲವೂ ಕೂಡ ಸಾಧ್ಯ, ನೀವೇ ವಿನ್ ಇದ್ದೀರಾ. ಸಾರಿ, ಏಂಜಲ್ ಕಡೆಯಿಂದ ಫೆಬ್ರವರಿ ತಿಂಗಳಲ್ಲಿ ಕನ್ಯಾ ರಾಶಿಯವ್ರಿಗೆ ಏನು ಬರ್ತಾ ಇದೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾರೆ? Thank you angel. Unlikely ಒಂದಿಷ್ಟು ವಿಷಯಗಳು ನಿಮಗೆ ಈ ಮಂತಲ್ಲಿ ಇಷ್ಟ ಆಗದೇ ಇರ್ಬೋದು, ಒಂದಿಷ್ಟು ವಿಚಾರಗಳು. ಬಟ್ ಹೆಲ್ಪ್ ತಗೊಳ್ಳಿ, ಪ್ರ ಅಂದರೆ ನಿಮಗೆ ಹೆಲ್ಪ್ ಯಾರಿಂದ ಅಗತ್ಯ ಇದೆ ಅವ್ರ ಜೊತೆ ಹೆಲ್ಪನ್ನು ತಗೊಳ್ಳಿ ಅಂತಲೂ ಕೂಡ ಇಲ್ಲಿ ಇದೆ. ಕಾಂಪ್ರಮೈಸ್ ಕೂಡ ಇಲ್ಲೂ ಕೂಡ ಬ್ಯಾಲೆನ್ಸಿಂಗ್ ಬಂದಿದೆ, ಇಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳೋರು ಕಾಂಪ್ರಮೈಸ್ ಮಾಡ್ಕೊಳ್ಬೋದು ಅಂತಲೂ ಇದೆ. ಕೋರ್ಟ್ ಕಚೇರಿ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋದು ಅಂತ ಇದೆ. ಫಸ್ಟ್ ನಂಬಿಕೆನ ಇಟ್ಕೊಳ್ಳಿ, ಇಲ್ಲೂ ಕೂಡ ಬಿಲೀವ್ ಇದೆ. ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಎಲ್ಲವನ್ನು ಕೂಡ ನೀವು ಸಾಧಿಸ್ಬೋದು. ಫರ್ಗಿವ್ನೆಸ್ ಮಾಡಿ ಅಂತಲೂ ಕೂಡ ಇದೆ. ಒಂದು ಬಿಗ್ ಹ್ಯಾಪಿ ಚೇಂಜಸ್ ಬರ್ತಿದೆ, ಒಂದು ಪರ್ಫೆಕ್ಟಿಂಗ್ ಟೈಮ್ ಒಂದು ಪರ್ಫೆಕ್ಟಿಂಗ್ ಟೈಮ್ ಬಂದಿದ್ದಲ್ಲಿ ಎಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಬರುತ್ತೆ. ಒಂದು ಬಿಗ್ ಹ್ಯಾಪಿ ಚೇಂಜಸ್ ಈ ಮಂತಲ್ಲಿ ಇರುತ್ತೆ. ಒಂದು ಪರ್ಫೆಕ್ಟಿಂಗ್ ಟೈಮ್ ಬರ್ತಾ ಇದೆ. ಅದೆಲ್ಲ ಬಂದಮೇಲೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು ಎಲ್ಲವೂ ಕೂಡ ಆಗುತ್ತೆ, ಯೋಚನೆ ಮಾಡಬೇಡಿ ಅಂತಲೂ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು ಏಂಜಲ್ ಕಡೆಯಿಂದ. ಫೈವ್ ಕಾರ್ಡ್ಸ್ನ ಶಫಲ್ ಮಾಡ್ತಾ ಇದ್ದೀನಿ. ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಈ ಟೈಮಿಂಗ್ ಕಾರ್ಡಲ್ಲಿ ನೀವು ನಿಮ್ಮ ಕೆಲಸಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅಂದರೆ ಯಾವ ಕೆಲಸಗಳು ಯಾವ ಟೈಮಲ್ಲಿ ಆಗುತ್ತೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದರೆ ಫೈವ್ ಕಾರ್ಡ್ಸನ್ನು ಇಲ್ಲಿ ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವ ಕಾರ್ಡ್ ರೆಸೊನೇಟ್ ಆಗ್ತಾ ಇದೆ ತೊಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು ಕಾರ್ಡ್ ಇದೆ. ಐದು ಕಾರ್ಡಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ತೊಗೊಳ್ಳಿ. ಇಲ್ಲ ಐದು ಕಾರ್ಡಿಗೂ ಕೂಡ ನೀವು ಕಾರ್ಡ್ಸ್ನ ಅಂದರೆ ಕ್ವಶನ್ಸ್ನ ಇಡ್ಬೋದು. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಒನ್, ಫೈವ್ ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ ಟು, ಏಯ್ಟ್ ಮಂತ್ ಒಳಗಡೆ ಆಗುತ್ತೆ. ಅಪ್ ಟು ನೆಕ್ಸ್ಟ್ ಜುಲೈ ಒಳಗಡೆ, ಮೋರ್ ದೆನ್ ಒನ್ ಮಂತ್ ಒಳಗಡೆ ಆಗ್ಬೋದು. ಅಪ್ ಟು ನೆಕ್ಸ್ಟ್ ಆಗಸ್ಟ್ ಒಳಗಡೆ ಆಗುವಂಥದ್ದು ಅಂತಲೂ ಬಂದಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಕಮೆಂಟ್ ಹಾಕಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much.